Hello friends, good morning ಎಲ್ರಿಗೂ. Welcome back to my channel JVSC vlogs. ಇವತ್ತು ಮಂಗಳವಾರ. ನಾನು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಹಾಗೆ ಇವತ್ತು ತಿಂಡಿಗೆ ನೀವಿಲ್ಲಿ ನೋಡ್ಬೋದು, ಬನ್ ದೋಸೆ ಮಾಡೋಣ ಅಂತ ಹೇಳಿ ಬನ್ ದೋಸೆನ ಮಾಡ್ತಾಯಿದ್ವಿ. ಇದಕ್ಕೆ ಒಳ್ಳೆ ಕಾಂಬಿನೇಷನ್ ಆಗಿ ಕೊಬ್ಬರಿ ಚಟ್ನಿ ಮತ್ತು ಒಂದು ಗಟ್ಟಿ ಸಾಂಬಾರು ಮಾಡಿರ್ತೀನಿ ಯಾವಾಗಲೂ. ಮೊದಲೆಲ್ಲ ನಾನು ಕೊಬ್ಬರಿ ಚಟ್ನಿ ಮಾತ್ರ ಮಾಡ್ತಾಯಿದ್ದೆ. ಈಗ ಅದಕ್ಕೆ ಒಂದು ಗಟ್ಟಿ ಸಾಂಬಾರು ಮಾಡ್ತೀನಿ. ಸಾಗು ಥರನೂ ಅಲ್ಲ, ಈ ಕಡೆ ನೀರು ನೀರು ಥರನೂ ಅಲ್ಲ ಅನ್ನೋ ಥರ ಸ್ವಲ್ಪ ಗಟ್ಟಿ ಸಾಂಬಾರು ಇರ್ತೈತಿ, ತುಂಬ ಚೆನ್ನಾಗಿ ಆಗ್ತೈತಿ ನೋಡ್ರಿ. ಈ ರೀತಿ ಮಾಡಿರ್ತೀನಿ ನೋಡ್ರಿ. ಪ್ಲೇಟ್ಗೆ ಎಷ್ಟು ಚೆನ್ನಾಗಿ ನಾನು ಹಾಕಿದೆ ಸಾಂಬಾರನ್ನ, ಜೋರಾಗಿ ಎಳ್ಕೊಂಬಿಟ್ಟೆ. ಎಳ್ಕೊಂಡ ತಕ್ಷಣ ಅದೇನಾಯ್ತು ಗೊತ್ತಾ, ಚಟ್ನಿ ಎಲ್ಲ ಆ ಕಡೆ ಈ ಕಡೆ ಹಾಕೋದಕ್ಕೆ ಸರಿನೇ ಆಗಲಿಲ್ಲ ನೋಡ್ರಿ. ಜೋರಾಗಿ ನಾನು ತಟ್ಟೆ ಎಳ್ಕೊಂಬಿಟ್ಟೆ. ಎಳ್ಕೊಂಡ ತಕ್ಷಣ ಅದು ತಟ್ಟೆಲೆಲ್ಲ ಇದು ಆಗಿಬಿಡ್ತು, ಆ ಕಡೆ ಈ ಕಡೆ ಚೆಲ್ಲಿಬಿಡ್ತು ಸಾಂಬಾರು. ಈಗ ದೋಸೆನ ಹಾಕ್ತಾಯಿದ್ದೀನಿ. ಈ ದೋಸೆ ನಮ್ಮ ಮನೆಗೆಲ್ಲರಿಗೂ ಇಷ್ಟ, ಭಾಳ ಇಷ್ಟಪಟ್ಕೊಂಡು ತಿಂತೇವೆ ನಾವು ಇದನ್ನು. ಯಾಕಂದರೆ ಬ್ರೆಡ್ ಥರ ಮೆತ್ತಗೆ ತುಂಬ ಚೆನ್ನಾಗಿ ಆಗ್ತತಿ. ಒಂದು 2ರಿಂದ 3 ದೋಸೆ ಎಲ್ಲರೂ ತಿಂತೀವಿ, 3-3 ದೋಸೆ ಕಂಪಲ್ಸರಿ ತಿಂತೀವಿ ಇದನ್ನು. ದಪ್ಪ ಇರ್ತತಿ, ತುಪ್ಪ ಬೇಕಾದರೆ ಹಾಕೋಬೋದು, ಬೆಣ್ಣೆ ಬೇಕಾದರೆ ಹಾಕೋಬೋದು, ಅಥವಾ ಎಣ್ಣೆ ಏನು ಬೇಕು ಏನಿರ್ತದೆ ಅದನ್ನು ಹಾಕೊಂಡು ತಿನ್ಬೋದು. ಭಾಳ ಚೆನ್ನಾಗಿ ಆಗ್ತತಿ ಇದು. ಹಾಗಾಗಿ ನಮಗೆ ಮಸಾಲೆ ದೋಸೆ ನನಗೆ ಭಾಳ ಇಷ್ಟ. ಆದರೆ ನಾನು ಯಾವಾಗಲೂ ಇದನ್ನು ಜಾಸ್ತಿ ಮಾಡ್ತೀನಿ. ಓಕೆ, ಇವತ್ತು ಮಂಗಳವಾರ ಅಲ್ಲ, ಸ್ವಲ್ಪ ಕ್ಲೀನಿಂಗ್ ಕೆಲಸ ಜಾಸ್ತಿನೇ ಐತಿ. ಮನೆಯನ್ನೆಲ್ಲ ಕ್ಲೀನ್ ಮಾಡಬೇಕು. ಯಾಕಂದರೆ ನಮ್ಮ ರಿಲೇಟಿವ್ ಒಬ್ರು ತೀರ್ಕೊಂಡಿದ್ರಲ್ಲ, ನಮ್ಮ ಮನೆಗೂ ಕೂಡ ಹೊಲಿ ಬರ್ತೈತಿ ಅಂತ ಹೇಳಿ ನಾವು ಕೂಡ ಎಲ್ಲ ತೆಗಿಬೇಕಲ್ಲ, ಹಾಗಾಗಿ ಒಂದೇ ದಿನದಲ್ಲಿ ಎಲ್ಲ ಕ್ಲೀನ್ ಮಾಡ್ಕೊಬೇಕು. ಅದಕ್ಕೆ ಹಾಗಾಗಿ ನಾನು ಬೆಳಗ್ಗೆ ತಿಂಡಿ ಬಂದ್ ದೋಸೆ ಮಾಡೋಣ ಅಂತ ಹೇಳಿ ದೋಸೆಗೆ ಹಾಕಿದ್ದೆ.
ಎಲ್ಲ ಒಂದೂರು ಫುಲ್ ಕ್ಲೀನ್ ಆಯಿತು. ಇನ್ನೂ ಬಟ್ಟೆ ಒಣ ಹಾಕಬೇಕು, ಒಂದು ಸ್ವಲ್ಪ ಬಟ್ಟೆ ಒಣ ಹಾಕೋದವು. ಇಷ್ಟೊತ್ತಾಯಿತು ಮಾಡಿ ಮಾಡಿ ಮಾಡಿ, ಎಷ್ಟು 1 ಗಂಟೆ ಆಗಕ್ಕೆ ಬಂತು. ಸ್ನಾನ ಇಲ್ಲ, ಪೂಜೆ ಇಲ್ಲ. ಇನ್ನು ಬಾತ್ರೂಮ್ ಕ್ಲೀನ್ ಮಾಡಬೇಕು, ಬಾತ್ರೂಮ್ ಕ್ಲೀನ್ ಮಾಡಿ ಸ್ನಾನ ಮಾಡಬೇಕಿನ್ನು. ಇಷ್ಟೆಲ್ಲ ಆಗಿತ್ತು ನೋಡಿರಿ, ಎಲ್ಲ ತೆಗ್ದಿಟ್ಟಿನಿ, ಫುಲ್ ಕ್ಲೀನ್ ಆಗಿದೆ. ನನ್ನ ಮಗ ಬಂದಲ್ಲ, ಒಂದು ದಿಂಬು ಎತ್ತಿಟ್ಟ, ಅವನದು ಇದೇ ಕೆಲಸ ಬರೀ. ಸ್ನಾನ ಪೂಜೆ ಮಾಡಬೇಕು ಈಗ. ಬಾತ್ರೂಮ್ ತೊಳೆದು ಸ್ನಾನ ಮಾಡಿ ದೇವ್ರ ಪೂಜೆ ಮಾಡ್ತೀನಿ. ಹಲೋ ಫ್ರೆಂಡ್ಸ್, ಗುಡ್ ಈವ್ನಿಂಗ್ ಎಲ್ರಿಗೂ. ಈಗ ಸಾಯಂಕಾಲ ಆಗೈತಿ. ನಾನು ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆಲ್ಲ. ಮಧ್ಯೆ ನಾನು ದೇವ್ರ ಪೂಜೆ ಆಗಿದ್ಮೇಲೆ ಭಾಳ ಕೆಲಸ ಆಗಿತ್ತು, ಬಾತ್ರೂಮ್ ಕ್ಲೀನ್ ಆಯಿತು, ಮನೆಯೆಲ್ಲ ಕ್ಲೀನ್ ಆಯಿತು. ಹಾಗಾಗಿ ನಾನು ಭಾಳ ಸುಸ್ತಾಗಿದ್ದೆ, ಊಟ ಮಾಡಿ ಮಲಗಿಬಿಟ್ಟೆ. ನಾನು ದೇವ್ರ ಪೂಜೆ ಆಗಿದ್ದನ್ನು ನಾನು ನಿಮಗೆ ತೋರಿಸ್ಲೇ ಇಲ್ಲ. ಹಾಗೆ ನೋಡಿರಿ, ನಾನು ಸ್ಟಿಕ್ಕರ್ ಹಚ್ಕೊಂಡಿಲ್ಲೇನೋ ಅನ್ನೋಂಗೆ ಕಾಣಿಸ್ತೈತಿ. ಪಿಂಕ್ ಕಲರ್ ಸ್ಟಿಕ್ಕರ್ ಹಚ್ಕೊಂಡಿದ್ದೀನಿ. ಯಾಕಂದರೆ ಒಂದೇ ಒಂದು ಪ್ಯಾಕೆಟ್ ತೊಗೊಂಬಂದಿದ್ದೆ ಕಲರ್ ಸ್ಟಿಕ್ಕರ್ನ. ಅದನ್ನು ಹಾಗೆ ಏನು ನನಗೆ ಇತ್ತೀಚೆಗೆ ಯಾಕೋ ನಂಗೆ ಕಲರ್ ಸ್ಟಿಕ್ಕರ್ ಹಚ್ಕೊಳಕ್ಕೆ ಮನಸ್ಸೇ ಆಗಲ್ಲ, ಇನ್ಮೇಲೆ ಎಂತ ಹಚ್ಕೊಳ್ಳೋದು ಅಂತೇಳಿ, ಹಾಗೆ ಬಿಸಾಕೋದೇನೋ ಅಂಥೇಳಿ ಮನೇಲಿ ಡೈಲಿ ಒಂದೊಂದು ಹಚ್ಕೊಂಡು ಬಿಸಾಕೋಣ ಅಂತ ಹೇಳಿ ಒಂದೊಂದು ಹಚ್ಕೊಳ್ತಾ ಇದ್ದೀನಿ. ನೋಡಿರಿ, ಮೊನ್ನೆ ಬ್ಲೂ ಕಲರ್ ಹಚ್ಕೊಂಡಿದ್ದೆ, ಮತ್ತು ಗ್ರೀನ್ ಕಲರ್ ಹಚ್ಕೊಂಡಿದ್ದೆ, ಇವತ್ತು ಪಿಂಕ್ ಹಚ್ಕೊಂಡಿದ್ದೀನಿ. ಹಾಗೆ ದಿನ ಒಂದೊಂದು ಹಚ್ಕೊಂಡು ಆಗ ಆ ಪ್ಯಾಕೆಟ್ ಖಾಲಿ ಮಾಡಿದ್ರೆ ದುಡ್ಡು ಕೊಟ್ಟು ತಂದಿರ್ತೀವಿ, ಹಾಗೆ ಬಿಸಾಕಕ್ಕಂತೂ ಮನ್ಸು ಬರಲ್ಲ. ಹಾಗಾಗಿ ದಿನ ಒಂದೊಂದು ಹಚ್ಕೊಂಡು ಖಾಲಿ ಮಾಡ್ತಾಯಿದ್ದೀನಿ. ಈಗ ಸಾಯಂಕಾಲ ಆಗೈತಿ, ಎದ್ದು ಒಂದು ವಿಡಿಯೋ ಎಡಿಟ್ ಮಾಡಿ ಅದನ್ನು ಎಕ್ಸ್ಪೋರ್ಟಿಗೆ ಹಾಕಿ ಈಗ ಮತ್ತೆ ನಾನು ಸಾಯಂಕಾಲ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಬೆಳಗಿನ ಕಂಟಿನ್ಯೂಷನ್ ವ್ಲಾಗ್ ಇದ್ದು. ಓಕೆ, ಬನ್ನಿ ಈಗ ದೇವ್ರ ಮುಂದೆ ಹಚ್ಚಿರೋ ದೀಪ ಐತಿ, ಒಂದು ಸ್ವಲ್ಪ ಎಣ್ಣೆ ಹಾಕಿ ಬಾಗಿಲಿಗೆ ಉದ್ದಿನ ಕಡ್ಡಿ ಅಷ್ಟು ಬೆಳಗ್ತೀನಿ. ಟೀಗಿಟ್ಟೆನೆ ತೋರಿಸ್ತೇನೆ.
ಎಷ್ಟು ಕ್ಲೀನ್ ಆಗೈತಿ ಅಂದರೆ ನೋಡಿರಿ, ದೋಸೆ ಮಾಡಿದ್ದೆಲ್ಲ ಇವತ್ತು ಬಂದು ದೋಸೆ ಎಷ್ಟು ಕ್ಲೀನ್ ಆಗೈತಿ ನೋಡಿರಿ. ಆದರೂ ನಾನು ಗ್ಯಾಸಿನ ಕಟ್ಟಿ ತುಂಬ ಏನಾದರೂ ಹರಡ್ಕೊಂಡಿರ್ತೀನಿ. ಸಾಂಬಾರು ಪುಡಿ ಹುರಿಯೋಣ ಅಂದೆ, ಸಾಂಬಾರು ಪುಡಿ ಹುರಿಯೋದು ಬೇಡ, ಮನೆಯನ್ನೆಲ್ಲ ಕ್ಲೀನ್, ಬಾಳೆಹಣ್ಣು ಒಂದೇ ಐತೆ ನೋಡಿರಿ. ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ಮೇಲೆ ಹುರಿದ್ರಕತಿ ಅಂತ ಹಾಗೆ ಬಿಟ್ಟೆ ನೋಡಿರಿ. ಇಲ್ಲಿ ಟೀ ಇಟ್ಟನಿ, ಟೀ ಕುದೀತಾ ಐತಿ. ಓಕೆ, ಹಾಲು ಹಾಕೋಣ. ಈಗ ಸಕ್ಕರೆ ಹಾಕೋಣ ಲಾಸ್ಟಿಗೆ. ಇದನ್ನು ಸ್ವಲ್ಪ ಸಣ್ಣಕ್ಕಿಟ್ಟು ಕುದಿಲಿದು. ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಡ್ತೀನಿ ನೋಡಿರಿ. ಇದನ್ನು ಸ್ವಲ್ಪ ಕುದೀಲಿ, ಸಕ್ಕರೆ ಮತ್ತು ಹಾಲು ಹಾಕಿದ್ಮೇಲೆ ಕುದಿಬೇಕು. ಹಾಲು ಒಂಚೂರು ಐತಿ, ಅದನ್ನೇ ಕಾಯೋದಕ್ಕಿಟ್ಟನಿ. ಬಾರಿ ದೇವ್ರ ಪೂಜೆ ಆಗಿತ್ತಲ್ಲ, ತೋರಿಸ್ತೀನಿ ನಾನು ನಿಮಗೆ ನೋಡಿರಿ. ಹೌದಾ, ದೇವ್ರ ಪೂಜೆ ಆಗಿತ್ತು ಮಧ್ಯಾಹ್ನ, ತೋರಿಸ್ಲಿಲ್ಲ ನಾನು ಹಾಗೆ. ಇವತ್ತು ಮಂಗಳವಾರ ಅಲ್ಲ, ಗಣಪತಿ ಪೂಜೆ ಮಾಡಿದ್ದೀನಿ. ಪೂಜೆ ಈಗ ದೇವ್ರ ಇನ್ನೊಂದು ಚೂರು ಎಣ್ಣೆ ಹಾಕ್ತೀನಿ, ದೇವ್ರ ದೀಪಕ್ಕೆ ಎಣ್ಣೆ ಹಾಕಿ ಬಾಗಿಲಿಗೆ ಎರಡು ಉದ್ದಿನ ಕಡ್ಡಿ ಬೆಳಗಿದ್ರೆ ಆಯಿತು. ಓಕೆ, ರಾತ್ರಿ ಊಟಕ್ಕೆ ಮುದ್ದೆ ಮಾಡ್ತೀನಿ. ಮೆಂತೆ ಅಲ್ಲ, ಮೆಂತೆ ಇದು ಎಂಥದದು, ಶೇಂಗಾ ತಂಬಳಿ. ಹಾಲು ಕಾಯಿತು, ಬಂದ್ ಮಾಡ್ತೀನಿ ಬಂದ್ ಮಾಡ್ತೀನಿ ಬಂದ್ ಮಾಡ್ತೀನಿ. ಶೇಂಗಾ ತಂಬಳಿ ಮಾಡಿ ರಾಗಿ ಮುದ್ದೆ ಮಾಡ್ತೀನಿ ಅಷ್ಟೇ, ಆರಾಮು ಫ್ರೀ ಕೆಲಸ. ಮತ್ತು ನೆಕ್ಸ್ಟ್ ನಾಳೆ ಬೆಳಗ್ಗೆ ಹೊಸ ವ್ಲಾಗ್ನ ಶುರು ಮಾಡ್ತೀನಿ. Okay, hello friends, good morning ಎಲ್ರಿಗೂ. Welcome back to my channel JVC vlogs. ಇವತ್ತು ಬುಧವಾರ, ಇವತ್ತು ಒಂದು ಮದುವೆ ಐತಿ, ನಮ್ಮ ರಿಲೇಟಿವ್ದು ಮದುವೆ. ಮದುವೆಗೆ ಹೋಗಬೇಕು. ಈಗ ಬೆಳಗ್ಗೆ ಚಪಾತಿ ಪಲ್ಯ, ಆಲೂಗಡ್ಡೆ ಪಲ್ಯ ಮಾಡೋಣ ಅಂತ ಅಂದ್ಕೊಂಡೇನಿ. ಮಡಕೆ ಕಾಳೆನೆ ಹಾಕಿದ್ದೆ, ಅವು ಮೊಳಕೆ ಕಟ್ಟಿಟ್ಟನಿ, ಯಾಕೋ ಮೊಳಕೆನೇ ಬಂದಿಲ್ಲ. ಇನ್ನೂ ಸ್ವಲ್ಪ ನೀರು ನೀರಿತ್ತು ಅನ್ನಿಸ್ತತಿ, ನಾನು ಅವಸರಲ್ಲೇ ಕಟ್ಟಿಟ್ಟೆ, ಅದು ಹಾಗಾಗಿ ಮೊಳಕೆನೇ ಬಂದಿಲ್ಲ. ಮಡಕೆ ಕಾಳು ಪಲ್ಯ ಮಾಡಲ್ಲ, ಆಲೂಗಡ್ಡೆ ಪಲ್ಯ ಮಾಡತ್ತೀನಿ. ಹೀರಿಕಾಯಿ ತಂದರೆ ಹೀರಿಕಾಯಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡೇನಿ. ನೋಡೋಣ, ಹೀರಿಕಾಯಿ ಬೆಳಗ್ಗೆ ಸಿಗ್ತಾವ ಇಲ್ಲ ಗೊತ್ತಿಲ್ಲ, ಒಂದೊಂದು ಸಲ ಸಿಗ್ತಾವೆ, ಒಂದೊಂದು ಸಲ ಸಿಗೋದೇ ಇಲ್ಲ. ಚಪಾತಿಗೆ ಆಲೂಗಡ್ಡೆ ಪಲ್ಯನೇ ಚೆನ್ನಾಗಾಗೋದು. ಆಮೇಲೆ ಇನ್ನೊಂದು ಹೀರಿಕಾಯಿ ಪಲ್ಯನೂ ಚೆನ್ನಾಗ್ತತಿ ನನಗೆ. ಹೀರಿಕಾಯಿ ಪಲ್ಯನೂ ಇಷ್ಟ ಆಕತಿ. ಆದರೆ ಏನು ಮಾಡ್ಬೇಕು, ಸಿಕ್ಕರೆ ಸಹಿ, ಸಿಗಲಿಲ್ಲದ್ರೆ ಇಲ್ಲ. ಹಾಗೆ ಹೇಳಿದ್ನಲ್ಲ ಮದ್ವೆಗೆ ಹೋಗೋದೈತಿ ಅಂತ ಹೇಳಿ. ಇವತ್ತು ತಿಂಡಿ ಕೆಲಸ ಎಲ್ಲ ನಿನ್ನೆಲ್ಲ ಮನೆ ಕ್ಲೀನ್ ಆಯ್ತು, ಎಲ್ಲದಾಯ್ತಲ್ಲ. ಇವತ್ತೇನು ಅಷ್ಟು ಕ್ಲೀನಿಂಗ್ ಕೆಲಸ ಅಂತೂ ಏನೂ ಇಲ್ಲ. ತಿಂಡಿ ಮಾಡ್ತೀನಿ, ಚಪಾತಿ ಪಲ್ಯ, ಸ್ನಾನ, ದೇವ್ರ ಪೂಜೆ ಮಾಡ್ಕೊಂಡು ಮದುವೆಗೆ ಹೋಗಿ ಬರೋದು. ಬಂದು ಆದಮೇಲೆ ನಾಳೆ ನಮ್ಮ ರಿಲೇಟಿವ್ ಒಬ್ಬರು ತೀರ್ಕೊಂಡಿದ್ದಾರೆ ಅಂತ ಹೇಳಿದ್ನಲ್ಲ, ಅಲ್ಲಿ ತಿಥಿಗೆ ಹೋಗ್ಬೇಕು ನಾಳೆ. ಅದು ನೋಡಿರಿ, ಬಂದ್ರಿ ಒಂದರಿಂದ ಒಂದು ಒಂದರಿಂದ ಒಂದು ಮಂದಿ ಬರ್ತಿರ್ತಾವೆ. ಮತ್ತು ನೆಕ್ಸ್ಟ್ ಗುರುವಾರ ಒಂದು ಮದುವೆ ಐತಿ. ಓಕೆ, ಮದುವೆಗೆ ಹೋಗಿ ಬರ್ತೀನಿ. ಹಾಗೆ ತಿಂಡಿಗೆ ಚಪಾತಿ ಪಲ್ಯ. ನಮ್ಮ ಮಗ ಕ್ಲಾಸಿಗೆ ಹೋಗ್ತಾನೆ, ಬಂದು ಜವಳಿಕಾಯನ್ನು ಸೋಸ್ಕೋಬೇಕು. ಮತ್ತು ಸಾಂಬಾರು ರೆಡಿ ಮಾಡಿಟ್ಟೆನಲ್ಲ, ನಿನ್ನೆ ರಾತ್ರಿ ಹುರ್ಕೊಳಕ್ಕಾಗಲಿಲ್ಲ, ಕೆಲಸ ಭಾಳ ಆಗಿತ್ತು. ಮಧ್ಯಾಹ್ನ 2:30 ತನಕ ಕೆಲಸ ಆಗಿತ್ತು, ಸುಸ್ತಾಗಿತ್ತು, ಊಟ ಮಾಡಿ ಮಲಗಿಬಿಟ್ಟೆ. ಮತ್ತು ಸಂಜೆ ನಾನು ವ್ಲಾಗ್ನ ಶುರು ಮಾಡಿದ್ನಲ್ಲ, ಹಾಗೆ ಇವತ್ತು ಸಂಜೆವರೆಗೂ ಕಂಟಿನ್ಯೂ ವ್ಲಾಗ್ ಇರ್ತೈತಿ ನೋಡಿರಿ.
ಹಾಗೆ ಎಷ್ಟು ವಿಡಿಯೋ ಮಾಡ್ಕೊಳಕ್ಕಾಗ್ತೈತೆ ಅಷ್ಟು ನಾನು ವಿಡಿಯೋನ ಮಾಡ್ಕೊತೀನಿ. ಹಾಗೆ ಈಗ ವಾಷಿಂಗ್ ಮಿಷಿನ ಬಟ್ಟೆದ ಒಣ ಹಾಕ್ಬೇಕು ಅವನ್ನ. ನಿನ್ನೆ ಇವನ್ನೆಲ್ಲ ತೆಗ್ದು ಸೋಫಾ ಸೆಟ್ಟು, ಇದು ಬೆಡ್, ಇದು ದಿವಾನ್ ಕಾಟ್ ಮ್ಯಾಗಿಂದೆಲ್ಲ ತೆಗೆದು ತೊಳೆಯಕ್ಕೆ ಹಾಕಿದ್ದೆ ವಾಷಿಂಗ್ ಮಿಷಿನ್ಗೆ. ಅವನು ಒಣ ಹಾಕಿದ್ದೆ. ಆಮೇಲೆ ಮತ್ತೆ ಬಟ್ಟೆಗಳಿದ್ದವು, ದಿನ ಉಟ್ಕೊಳ್ಳೋ ಬಟ್ಟೆ, ಅವನು ವಾಷಿಂಗ್ ಮಿಷಿನ್ಗೆ ಹಾಕಿದೆ. ಆಮೇಲೆ ಒಣ ಹಾಕಲೇ ಇಲ್ಲ, ಅವು ಹಾಗೆ ಅದಾವ. ಈಗ ಬೆಳಗ್ಗೆ ಅವ್ನು ತಕ್ಕಂಬಂದು ಮಡ್ಚಿಟ್ಟು ಅವನ್ನ ಒಣ ಹಾಕಬೇಕು. ಓಕೆ, ಇವತ್ತಿನ ರುಟೀನ್ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಹಾಲು ಒಂಚೂರು ಐತಿ, ಹೆಪ್ಪಾಕಿಬಿಡ್ತೇನೆ ಅದನ್ನು. ಅಂಬಲಿಗಂತೂ ನೆನೆಸೇ ಇಲ್ಲ, ಸಾಕೊಂದು ದಿವಸ ಆಯ್ತು ಈಗ ಊರಿಗೆ ಹೋಗೋದು ಅದು ಇದು ಅಂಥೇಳಿ. ಆಮೇಲೆ ದಿನ ದಿನ ಮಾಡಿದರೆ ಯಾಕೋ ತಿನ್ನಂಗೆ ಅನ್ಸಲ್ಲ ಅಂತೇಳಿ ಒಂದು ದಿವಸ ಬಿಟ್ಟು ಒಂದು ದಿವಸ ಮಾಡ್ತಿದ್ದೆ. ಈಗ 2-3 ದಿವಸ ಆಯ್ತು ಮಾಡೇ ಇಲ್ಲ. ನಾಳೆ ನೆನ್ಸೋಣ ಅಂತ ಅದನ್ನಿ ನೋಡೋಣ. ನಾಳೆನೂ ಅದೇ ಹೇಳಿದೆ, ತಿಥಿ ಹೋಗೋದೈತಿ ಅಂತೇಳಿ. ಅಲ್ಲಿ ಹೋದ್ರೂ ಮತ್ತೆ ಅದನ್ನು ನೆನೆಸಿದ್ರೆ ಯಾರು ತಿಂತಾರೆ ಅದನ್ನು. ಓಕೆ, ಶುಕ್ರವಾರ ಶನಿವಾರ, ಶುಕ್ರವಾರ ಅಲ್ಲ, ಇವತ್ತು ಬುಧವಾರ ಅಲ್ಲ, ಶುಕ್ರವಾರ ಇರೋದು ಅದು ತಿಥಿ ಕಾರ್ಯ ಇರೋದು ಅಲ್ಲಿ. ನಮ್ಮ ರಿಲೇಟಿವ್ ಒಬ್ಬರು ತೀರ್ಕೊಂಡಿದ್ರು ಅನ್ನಲ್ಲ, ಅದು ಶುಕ್ರವಾರ ಐತಿ, ನಾಳೆ ಅಲ್ಲ. ನಾಳೆನೇ ನೆನೆಸ್ಬಿಡ್ತೀನಿ. ಹಾಗೇ ಐತಿ ಎಷ್ಟಕ್ಕೊಂದು ಹಿಟ್ಟದು, ಮಧ್ಯಾಹ್ನಕ್ಕೆ ಆಗ್ತೈತಿ. ನಾಳೆ ಬೆಳಗ್ಗೆನಾದರೂ ಒಂದು ಟಿಫನ್ ಮಾಡಿ ಮಾಡ್ತೀನಿ, ಇಲ್ಲ ಬೆಳಗ್ಗೆ ರೊಟ್ಟಿ ಸುಟ್ರೂ ಆಗತ್ತದು. ಓಕೆ, ಇವತ್ತಿನ ರುಟೀನ್ ನೀವು ಅನ್ಕೋ ಬರೀ ತಿನ್ನೋದು, ಮೂರು ಹೊತ್ತು ಊಟ ತಿಂಡಿ ಬರೀ ಅದನ್ನೇ ಹೇಳ್ತಾರೆ ಅಂತ. ನಮಗೆ ಹೆಣ್ಮಕ್ಳಿಗೆ ಇನ್ನೇನು ಇರ್ತೈತಿ ಕೆಲಸ, ಮೂರು ಹೊತ್ತು ಅದೇ ಅಡುಗೆ ತಿಂಡಿ ಏನು ಮಾಡೋದು, ಸಾಯಂಕಾಲ ಆದರೆ ಏನು ಮಾಡೋದು, ಬೆಳಗ್ಗೆ ಏನು ಮಾಡೋದು. ಉಪವಾಸ ಅಂತ ಯಾವ ಮನುಷ್ಯನೂ ಇರೋದಿಲ್ಲ. ಹೇಳೋದಷ್ಟೇ, ಒಬ್ರಿಗೆ ಒಬ್ಬರು ಟೀಕಾ ಮಾಡಿ ಹೇಳೋದಷ್ಟೇ. ಬರೀ ತಿನ್ನೋದು ಯೋಚನೆ ಮಾಡ್ತಾರೆ, ಬರೀ ಉಣ್ಣೋದು ಯೋಚನೆ ಮಾಡ್ತಾರೆ, ಅಲ್ಲಿ ತಿನ್ನೋಕೆ ಹೋಗ್ತಾರೆ, ಇಲ್ಲಿ ತಿನ್ನೋಕೆ. ಅದು ಹಂಗಲ್ಲ, ಯಾರು ತಿನ್ನಲಿಲ್ಲ ಹಂಗೆ ಉಪವಾಸ ಅಂತೂ ಇರೋಂಗಿಲ್ಲ. ಅವರು ಸಜ್ಜ ತಿಂದಿರ್ತಾರೆ, ತಿಂದು ಮತ್ತೊಬ್ರಿಗೆ ಹಂಗ್ಸೋದು ಮಾತ್ರ ಬಿಡಲ್ಲ. ಇದು ಜನರದ್ದು. ಇದು ನಮಗೆ ಹೆಣ್ಮಕ್ಳಿಗೆ ಏನಪ್ಪ, ಬೆಳಗ್ಗೆ ಎದ್ದು ಏನು ಕೆಲಸ, ಏನು ತಿಂಡಿ, ಏನು ಅಡುಗೆ, ಅದು ನಮ್ಮ ಡೈಲಿ ಅದು ರುಟೀನ್ ಅಂತಲೇ ಹೇಳ್ಬೋದು. ಎಲ್ಲರೂ ಅಷ್ಟೇ, ನಾವು ವ್ಲಾಗ್ ಮಾಡ್ತೇವಲ್ಲ, ವ್ಲಾಗ್ ಮೂಲಕ ಹೇಳ್ತೇವೆ, ಎಲ್ಲರಿಗೂ ಗೊತ್ತಾಗತ್ತೆ. ಕೆಲವೊಬ್ಬರು ವ್ಲಾಗ್ ಮಾಡೋದಿಲ್ಲ, ಚಾನಲ್ ಮಾಡಲ್ಲ, ವ್ಲಾಗ್ ಇರೋದಿಲ್ಲ ಅವ್ರದ್ದು. ಅವ್ರು ಏನು ಮಾಡ್ತಾರೆ, ಎಲ್ಲ ಮಾಡ್ತಾರೆ, ಉಣ್ತಾರೆ, ತಿಂತಾರೆ, ಅವ್ರದ್ದು ಯಾರ್ದು ಗೊತ್ತಾಗಲ್ಲ ಯಾರಿಗೂ. ಅದೇ ಥರ. ಓಕೆ, ಬನ್ನಿ, ಬೇರೆಯವ್ರ ಚಿಂತೆ ಬೇಡ, ನಮ್ಮ ಚಿಂತೆ ನಾವು ಮಾಡ್ಕೊಂಡು ನಮ್ದು ಏನೈತಿ ಕೆಲಸ ಅದನ್ನು ನಾವು ಮಾಡ್ಕೊಂಡು ಹೋಗೋಣ. ಓಕೆ, ಬನ್ನಿ ಇವತ್ತಿನ ರುಟೀನ್ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಕಂಟಿನ್ಯೂಸ್ ಆಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಲಿಲ್ದಂಗೆ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ.
ಓಕೆ, ನೋಡ್ರಿ, ಈಗ ನಾನು ಆಲೂಗಡ್ಡಿನ ಬೇದಕ್ಕೆ ಹಾಕ್ತಾ ಇದ್ದೀನಿ. ಇವತ್ತು ಆಲೂಗಡ್ಡಿ ಜೊತೆಗೆ ಇನ್ನೂ ಒಂದು ಪಲ್ಯನ ಮಾಡ್ತಾ ಇದ್ದೀನಿ. ಅದು ಯಾವ ಪಲ್ಯ ಅಂತ ನೀವು ಮುಂದೆ ನೋಡ್ರಿ, ನಾನು ತೋರಿಸ್ತಾ ಹೋಗ್ತೀನಿ, ಹೇಳ್ತಾ ಹೋಗ್ತೀನಿ. ಆಲೂಗಡ್ಡೆ ಪಲ್ಯ ಈ ಒಂದೇ ಪಲ್ಯ ಮಾಡೋದಲ್ಲ ಅಂತ ವಿಚಾರ ಮಾಡ್ತಾ ಇದ್ದೆ. ಭಾಳ ವರ್ಷ ಆದಮೇಲೆ ಇದು ನೆನಪಾಗಿತ್ತು ನನಗೆ. ಹಾಗಾಗಿ ಇವತ್ತು ಯಾಕೆ ಇದನ್ನು ನಾನು ಮಾಡಬಾರ್ದು ಅಂತ ಹೇಳಿ ಮಾಡ್ತಾ ಇದ್ದೀನಿ. ಅದು ಯಾವ ಪಲ್ಯ ಅಂತ ನೀವೇ ನೋಡಿ. ಈಗ ಕುಕ್ಕರ್ಗೆ ಆಲೂಗಡ್ಡೆ ಹಾಕಿ ಲಿಡ್ ಕ್ಲೋಸ್ ಮಾಡಿ ಆಲೂಗಡ್ಡಿನ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಬನ್ನಿ, ಈಗ ಆ ಪಲ್ಯ ಇನ್ನೊಂದು ಪಲ್ಯ ಯಾವುದು ಅಂತ ನೀವು ನೋಡಿ, ನೀವು ಕೂಡ ಮಾಡ್ಕೊಂಡು ತಿನ್ನಿ.
ನೋಡ್ರಿ, ಇಲ್ಲಿ ಕೊತ್ತಂಬರಿನ ಹೆಚ್ಚಿ ತೊಳೆದು ನೀರು ಹಾಕಿ ಇಟ್ಕೊಂಡೀನಿ.
ಇದು ಆಲೂಗಡ್ಡೆ ಪಲ್ಯಕ್ಕೆ ಹೆಚ್ಚಿಟ್ಕೊಂಡನಿ. ಇದು ನೋಡಿರಿ, ಈರುಳ್ಳಿ, ಹಸಿಮೆಣಸಿಕಾಯಿ, ಟೊಮೆಟೊ ಹಣ್ಣು, ಕರಿಬೇವು ಹೆಚ್ಚಿಟ್ಕೊಂಡೆ. ಟೊಮೆಟೊ ಹಣ್ಣನ್ನು ಜಾಸ್ತಿ ಇಟ್ಕೊಂಡನಿ, ಯಾಕಂದರೆ ಇದು ಟೊಮೆಟೊ ಹಣ್ಣಿನ ಪಲ್ಯ ಮಾಡೋಣ ಅಂತ. ಭಾಳ ದಿವಸ ಅಲ್ಲ, ಭಾಳ ವರ್ಷಗಳೇ ಆಗೋಗಿತ್ತು ಟೊಮೆಟೊ ಹಣ್ಣಿನ ಪಲ್ಯ ತಿಂದು ತಿಂದು. ಈಗ ಮಾಡ್ತಾಯಿದ್ದೀನಿ. ಆವಾಗ ಸಕ್ಕರೆ ಹಾಕಿ ಮಾಡ್ತಿದ್ದೆ, ಈಗ ಬೆಲ್ಲ ಹಾಕಿ ಮಾಡ್ತೀನಿ. ಇದು ಟೊಮೆಟೊ ಹಣ್ಣು ಇದೆ ಅಂಥದ್ದು, ಇದು ಉತ್ತತ್ತಿ ಟೊಮೆಟೊ ಹಣ್ಣು ಅಂತಾರಲ್ಲ, ಅವು ಅಷ್ಟು ಹುಳಿ ಇರೋದಿಲ್ಲ. ಅವು ಭಾಳ ಇದ್ವು, ಕೆಂಪಗೆ ಚೆನ್ನಾಗಿದ್ವಲ್ಲ, ಹಾಗಾಗಿ ಇವತ್ತು ಅದನ್ನು ಒಂದು ಪಲ್ಯ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ಆಗ್ತೈತಿ, ಒಂದು ಇಬ್ಬರು ತಿನ್ನೋಷ್ಟಷ್ಟೇ ಇದು. ನೋಡೋಣ, ನನ್ನ ಮಗ ಅಂತೂ ತಿಂತಾನೆಲ್ಲ ಗೊತ್ತಿಲ್ಲ, ತಿಂದ್ರೆ ನಾನು ಒಬ್ಬಳೇ ಇದನ್ನ ತಿನ್ನೋದು. ನೋಡೋಣ, ಇಬ್ರಿಗೆ ಆಗಷ್ಟು ಮಾಡೀನಿ. ಅದು ಆಲೂಗಡ್ಡೆ ಪಲ್ಯ, ಇದು ಟೊಮೆಟೊ ಹಣ್ಣಿನ ಪಲ್ಯ. ಮಾಡಿದ ಮೇಲೆ ತೋರಿಸ್ತೀನಿ ನಾನು ನಿಮಗೆ ಅದನ್ನ. ಸೇಮ್ ಒಗ್ಗರಣೆ, ಇದನ್ನೇ ಒಗ್ಗರಣೆ ಹಾಕೋದು, ಚೆನ್ನಾಗಿ ಬೇಯಿಸೋದು. ಬೇಯಿಸಿ ಉಪ್ಪು, ಅರಿಶಿನ ಪುಡಿ, ಒಂದು ಸ್ವಲ್ಪ ಸಾಂಬಾರು ಪುಡಿ ಹಾಕಿದರೆ ಆಯಿತು, ಇನ್ನೇನಿಲ್ಲ ಇದರಲ್ಲಿ ವಿಶೇಷ. ಹಿಂಗೆ ಬೇಕಾದರೆ ಹಾಕೋಬೋದು, ಚೆನ್ನಾಗಾಗ್ತತಿ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು, ಸಕ್ಕರೆ ಹಾಕೋಬಾರ್ದು. ನಾವು ಆವಾಗಲೇ ಸಕ್ಕರೆನ ಹಾಕ್ತಿದ್ದಿದ್ದು, ಸಕ್ಕರೆ ಹಾಕಂಗಿಲ್ಲ ಈಗ ಇದಕ್ಕೆ. ನಾನು ಬೆಲ್ಲ ಹಾಕ್ತೇನೆ. ಬೆಲ್ಲ ಹಾಕಿ ಸ್ವಲ್ಪ ಸ್ವೀಟ್ ಸ್ವೀಟ್ ಹುಳಿ ಹುಳಿ ಥರ ಇದ್ದರೆ ಚೆನ್ನಾಗಾಗ್ತತಿ ಅಂತ ಮಾಡಿದ ಮೇಲೆ ತೋರಿಸ್ತೀನಿ.
ಓಕೆ ನೋಡ್ರಿ, ಈಗ ಇದನ್ನು ಹೇಗೆ ಮಾಡೋದಂತ ನೋಡೋಣ. ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ ಇಟ್ಟು, ಎಣ್ಣೆ ಕಾದ್ಮೇಲೆ ಸಾಸಿವೆ ಜೀರಿಗೆ ಹಾಕಿ ಸೇಮ್ ನಾವು ಒಗ್ಗರಣೆ ಹೆಂಗೆ ಮಾಡ್ತೀವೋ ಅದೇ ಥರ ಮಾಡೋದು. ಇದರಲ್ಲಿ ಟೊಮೆಟೊ ಹಣ್ಣು ಜಾಸ್ತಿ ಇರ್ತಾವೆ. ಒಗ್ಗರಣೆ ಮಾಡಿದರೆ ಉಳ್ಳಾಗಡ್ಡಿ ಮತ್ತು ಕರಿಬೇವು, ಹಸಿಮೆಣಸಿಕಾಯಿ ಜಾಸ್ತಿ ಇರ್ತಾವೆ. ಇದರಲ್ಲಿ ಟೊಮೆಟೊ ಹಣ್ಣು ಜಾಸ್ತಿ ಇರ್ತಾವೆ. ಸೇಮ್ ಅದೇ ಥರ ಮಾಡೋದು. ಒಂದು ಸ್ವಲ್ಪ ಹಿಂಗೆ ಹಾಕಿದೆ, ಹಿಂಗೆ ಹಾಕಬೇಕು, ಚೆನ್ನಾಗಿ ಆಗ್ತದೆ. ನಾನು ಹಿಂಗೆ ಹಾಕ್ಲಿಲ್ಲ ಅನ್ಸತ್ತೆ, ಮರ್ತು. ಹೌದು, ನಾನು ಹಿಂಗೆ ಹಾಕ್ಲಿಲ್ಲ. ಸಾಸಿವೆ ಜೀರಿಗೆ ಹಾಕಿ ಸ್ವಲ್ಪ ಹಿಂಗನ್ನು ಹಾಕಿ ಹೆಚ್ಚಿಟ್ಕೊಂಡಿರುವಂಥ ಟೊಮೆಟೊ ಹಣ್ಣು, ಹಸಿಮೆಣಸಿಕಾಯಿ, ಈರುಳ್ಳಿನ ಹಾಕಿ ಕರಿಬೇವನ್ನು ಹಾಕಿ ಚೆನ್ನಾಗಿ ಬಾಡಿಸ್ಬೇಕು. ಇದು ತುಂಬ ಮೆತ್ತಗೆ ಬೇಯಬೇಕು, ನೀರು ಹಾಕಬಾರ್ದು. ಹಾಗೆ ನೋಡಿ, ನನ್ನ ಚಪಾತಿ ಹಿಟ್ಟು ಜಾರಲ್ಲಿ, ಚಪಾತಿ ಹಿಟ್ಟು ಕಲಸೋ ಜಾರಲ್ಲಿ ಚಪಾತಿ ಹಿಟ್ಟನ್ನು ಕೂಡ ಕಲಸಿ ಇಟ್ಟಿದ್ದೀನಿ. ಇದಕ್ಕೆ ನೀರು ಹಾಕಬಾರ್ದು, ಇದು ಎಣ್ಣೆಲ್ಲೇ ಬೇಯಬೇಕು ಚಪಾತಿ. ಇದು ಈ ಟೊಮೆಟೊ ಹಣ್ಣಿನ ಪಲ್ಯ. ಇದಕ್ಕೆ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಿ, ಉಪ್ಪು ಎಲ್ಲವನ್ನು ಹಾಕಿ ಬಾಯಿ ಮುಚ್ಚಿಟ್ರೆ, ಒಂದು ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಡಬೇಕು. ತುಂಬ ಚೆನ್ನಾಗಿ ಬೆಂದ್ಕೊಂತೈತಿ. ಇಲ್ಲ ಸ್ವಲ್ಪ ಜಾಸ್ತಿ ಇಟ್ಬಿಟ್ರೆ ಗ್ಯಾಸನ್ನು, ನೋಡ್ರಿ ನಾನೀಗ ಬೆಲ್ಲ ಹಾಕಿದೆ, ಗ್ಯಾಸನ್ನು ಸ್ವಲ್ಪ ಜೋರು ಇಟ್ಬಿಟ್ರೆ ಎಲ್ಲ ಸೀದು ಹೋಗ್ಬಿಡ್ತೈತಿ, ತಳ ಹಿಡಿತೈತಿ. ಟೊಮೆಟೊ ಹಣ್ಣೆಲ್ಲ ರಸ ಇರ್ತೈತೆ ಅದರಲ್ಲಿ. ಅದಕ್ಕೆ ಇದಕ್ಕೆ ನೀರು ಯಾಕೆ ಹಾಕಬಾರ್ದು ಅಂದ್ರೆ ಅದು ಆಲ್ರೆಡಿ ನೀರು ಇರ್ತೈತೆ ಅದ್ರೊಳಗೆ. ಟೊಮಾಟೆ ಹಣ್ಣು ಅಂದರೆ ರಸ ಜಾಸ್ತಿ ಇರ್ತೈತಿ, ಹಾಗಾಗಿ ಅದಕ್ಕೆ ನೀರನ್ನು ಹಾಕಬಾರ್ದು. ಸ್ವಲ್ಪ ಬೆಲ್ಲ, ಉಪ್ಪು, ಸಾಂಬಾರು ಪುಡಿ. ಸಾಂಬಾರು ಪುಡಿ ಕಂಪಲ್ಸರಿ ಹಾಕಲೇಬೇಕು. ಒಗ್ಗರಣೆಗೆ ನಾವು ಸಾಂಬಾರು ಪುಡಿ ಹಾಕಲ್ಲ, ಅರ್ಶಿನ ಪುಡಿ ಹಾಕ್ತೇವೆ. ಇದಕ್ಕೆ ಸಾಂಬಾರು ಪುಡಿ ಮತ್ತು ಒಂಚೂರು ಅರ್ಶಿನ ಪುಡಿ ಕೂಡ ಹಾಕ್ಕೋಬೋದು. ತುಂಬ ಚೆನ್ನಾಗಿ ಆಗ್ತೈತಿ. ಚೆನ್ನಾಗಿ ಬೆಂದ ಮೇಲೆ ಲಾಸ್ಟಿಗೆ ಇದಕ್ಕೆ ಒಂದು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ
ಟೊಮಾಟೆ ಹಣ್ಣಿನ ಪಲ್ಯ ಸೂಪರ್ ಆಗಿರ್ತೈತಿ. ಮಕ್ಕಳಿಗೆ ಬಿಸಿ ಚಪಾತಿಗೆ ತುಪ್ಪ ಹಚ್ಚಿ ಮೆತ್ತಗೆ ಬೆಂದಿರುವಂಥ ಈ ಟೊಮಾಟೊ ಹಣ್ಣಿನ ಪಲ್ಯ ಹಚ್ಕೊಟ್ರೆ ಯಾವ ಒಂದು ಚಾಟ್ ಸ್ಟ್ರೀಟಿಂದ ಅದೇನು ರೋಲು ಅದು ಇದು ಅಂತಾರಲ್ಲ ಸುಡುಗಾಡು, ಅದ್ಯಾವುದು ಇದ್ರ ಮುಂದೆ ಏನೂ ಅಲ್ಲ, ಅಷ್ಟು ಚೆನ್ನಾಗಾಗಿರ್ತೈತಿ ಇದು. ಓಕೆ, ಈಗ ಆಲೂಗಡ್ಡೆ ಬೆಂದು ಆಲೂಗಡ್ಡಿನ ತೆಗಿತಾ ಇದ್ದೀನಿ. ಆಲೂಗಡ್ಡೆ ಪಲ್ಯನೂ ಅಷ್ಟೇ ನಾನು ತುಂಬ ಚೆನ್ನಾಗಿ ಮಾಡ್ತೀನಿ ಯಾವಾಗಲೂ. ಈರುಳ್ಳಿನ ಉದ್ದುದ್ದಕ್ಕೆ ಹೆಚ್ಚಬೇಕು ಇದಕ್ಕೆ. ಚಪಾತಿಗಾದರೂ ಅಷ್ಟೇ, ಮಸಾಲೆ ದೋಸೆಗೆ ಆ ಥರ ಮಾಡೋದು. ಈಗ ನಾನು ಚಪಾತಿಗೆ ಕೂಡ ಅದೇ ರೀತಿ ಮಾಡ್ತೀನಿ. ಈರುಳ್ಳಿನ ಉದ್ದುದ್ದಕ್ಕೆ ಹೆಚ್ಚ್ತೀನಿ, ಕೋಸಂಬರಿಗೆ ಹೆಚ್ಚ್ತೀವಲ್ಲ ಆ ರೀತಿ ಹೆಚ್ಚಿ ಸಾಸಿವೆ, ಜೀರಿಗೆ, ಒಂದು ಸ್ವಲ್ಪ ಕಡ್ಲಿಬೇಳೆ ಅಥವಾ ಹೆಸರುಬೇಳೆ ಇಲ್ಲ ಉದ್ದಿನಬೇಳೆ, ಇವು ಮೂರಲ್ಲಿ ಯಾವುದಾದ್ರೂ ಒಂದನ್ನು ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕ್ಕೋಬೇಕು. ಅದೇ ಆ ಒಂದು ಪಲ್ಯಗೆ ಒಂದು ರುಚಿ ಅಂತ ಕೊಡೋದು. ಮಸಾಲೆ ದೋಸೆ ಮಾಡಿದಾಗ ನೀವು ನೋಡ್ಬೋದು, ಕಂಪಲ್ಸರಿ ಹೋಟೆಲ್ ಸ್ಟೈಲೆಲ್ಲ ಮಾಡ್ತಾರಲ್ಲ ಅವರು ಕಡಲೆಬೇಳೆ ಹಾಕಿರ್ತಾರೆ. ಉದ್ದಿನಬೇಳೆ ಅಥವಾ ಹೆಸರುಬೇಳೆ ಅಥವಾ ಕಡಲೆಬೇಳೆ, ಇವು ಮೂರಲ್ಲಿ ಯಾವುದಾದ್ರೂ ಒಂದನ್ನು ಹಾಕಬೇಕು. ಎಣ್ಣೆ ಕಾದ್ಮೇಲೆ ಸಾಸಿವೆ, ಜೀರಿಗೆ ಚಟ ಚಟ ಅಂದಮೇಲೆ ಅದಕ್ಕೆ ಒಂದು ಸ್ವಲ್ಪ ಅದೇ ಹೇಳಿದ್ನಲ್ಲ ಹೆಸರುಬೇಳೆ ಕಡಲೆಬೇಳೆ ಒಂದು ಸ್ವಲ್ಪ ಹಾಕಿ, ಈಗ ಕರಿಬೇವು ಮತ್ತು ಹಸಿಮೆಣಸಿಕಾಯಿನ ಹಾಕಿ ಚೆನ್ನಾಗಿ ಬಾಡಿಸಿ ಆಮೇಲೆ ಈರುಳ್ಳಿ ಹಾಕಬೇಕು. ಈರುಳ್ಳಿನ ಹಾಕಿ ಚೆನ್ನಾಗಿ ಸ್ವಲ್ಪ ಅದು ಕಂದು ಬಣ್ಣಕ್ಕೆ ಬರ್ಬೇಕದು. ಆಲೂ ಎಂಥದ್ದು ಈರುಳ್ಳಿ ಸ್ವಲ್ಪ ಕಂದು ಬಣ್ಣಕ್ಕೆ ಬಂದರೆ ಎಷ್ಟು ಚೆನ್ನಾಗಿ ಆಗ್ತತಿ ಅಂದ್ರೆ ಈ ಪಲ್ಯ ಸೂಪರಾಗಿರ್ತೈತಿ. ಅದಕ್ಕೆ ನಾನು ಯಾವಾಗಲೂ ಹೇಳೋದು, ಆಲೂಗಡ್ಡೆ ಪಲ್ಯನ ನಾನು ವಿಶೇಷವಾಗಿ ಮಾಡಿದಾಗ ಕಂಪಲ್ಸರಿ ಅದನ್ನು ತೋರಿಸ್ತೀನಿ, ಹೇಳ್ತೀನಿ. ಯಾಕಂದರೆ ಅದು ರುಚಿ ಯಾವ ರೀತಿ ಬರ್ತೈತಿ ಅಂದರೆ, ಸುಮ್ಮನೆ ಸಾದಾ ಪಲ್ಯ ಮಾಡ್ದಂಗೆ ಸುಮ್ಮನೆ ಈರುಳ್ಳಿನ ಚೌಕಾಕಾರದಲ್ಲಿ ಹೆಚ್ಚಿ ಹಾಕಿ ಮಾಮೂಲು ಒಂದೊಂದು ಸಲ ಮಾಡಿಬಿಡ್ತಿಲ್ಲ, ಬೇಜಾರಾದಾಗ ಏನೋ ಒಂದು ಮಾಡಿಕ್ಕನ ಅಂತ. ಆ ರೀತಿ ಮಾಡದಿದ್ರೆ ಇದು ಆಲೂಗಡ್ಡೆ ಪಲ್ಯ ರುಚಿಸೋದಿಲ್ಲ. ಇದು ಈರುಳ್ಳಿನ ಉದ್ದುದ್ದಕ್ಕೆ ಹೆಚ್ಕೋಬೇಕು ಅಥವಾ ಹೆಚ್ಕೋಬೇಕು. ಆಮೇಲೆ ಅದು ಸ್ವಲ್ಪ ಕಂದ ಬಣ್ಣಕ್ಕೆ ಬರೋ ತನಕ ಅದನ್ನು ಫ್ರೈ ಮಾಡಬೇಕು. ಈರುಳ್ಳಿ ಎಷ್ಟು ಚೆನ್ನಾಗಿ ಕಂದ ಬಣ್ಣಕ್ಕೆ ಬಂದು ಫ್ರೈ ಆಗ್ತೈತೋ ಅಷ್ಟು ಚೆನ್ನಾಗಿ ಈ ಒಂದು ಆಲೂಗಡ್ಡೆ ಪಲ್ಯ ಚೆನ್ನಾಗಿ ಬರ್ತೈತಿ. ಆಲೂಗಡ್ಡಿನ ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು, ಎಲ್ಲಿ ಗಟ್ಟಿ ಗಟ್ಟಿ ಆಲೂಗಡ್ಡೆ ಇರಬಾರ್ದು. ಹಂಗೆ ಮಾಡಿ ನೀರನ್ನು ಜಾಸ್ತಿ ಹಾಕಬಾರ್ದು, ಗಟ್ಟಿ ಪಲ್ಯ ಮಾಡಬೇಕು. ಪೂರಿಗೆ, ಚಪಾತಿಗೆ, ದೋಸೆಗೆ, ನೀನು ಯಾವುದಕ್ಕೆ ಬೇಕಾದರೂ ಈ ಒಂದು ಪಲ್ಯನ ತಿನ್ಬೋದು, ಅಷ್ಟು ಚೆನ್ನಾಗಾಗ್ತೈತಿ ಈ ಪಲ್ಯ. ಹಾಗಾಗಿ ಆಲೂಗಡ್ಡೆ ಪಲ್ಯ ಮಾಡೋ ಒಂದು ಮೆಥಡ್ಡೇ ಬೇರೆ ಇರ್ತೈತಿ ಅಂತ ಹೇಳ್ಬೋದು. ನೋಡ್ರಿ, ನಾನೊಂದು ಚೂರೇ ನೀರನ್ನು ಹಾಕಿ, ಯಾಕಂದರೆ ಸ್ಮ್ಯಾಶ್ ಮಾಡಿರ್ತೀನಲ್ಲ, ಅದ್ರಾಗ ಇರ್ತೈತೆ ಆಲೂಗಡ್ಡೆ, ಮಸಾಲೆ ಹಾಕಿದ್ದೆಲ್ಲ ಸ್ವಲ್ಪ ಇರ್ತೈತೆ ಅದರಲ್ಲಿ. ಹಾಗಾಗಿ ಆಮೇಲೆ ಲಾಸ್ಟಿಗೆ ಇದಕ್ಕೆ ನಾನು ಸ್ವಲ್ಪ ಸಕ್ಕರೆನ ಹಾಕ್ತೀನಿ. ಯಾಕಂದ್ರೆ ಆಲೂಗಡ್ಡೆ ಪಲ್ಯಕ್ಕೆ ಬೆಲ್ಲ ಹಾಕೋದಕ್ಕೆ ಬರೋದಿಲ್ಲ. ಬೆಲ್ಲದ ಪುಡಿ ಇದ್ದರು ಹಾಕಬೇಕು ಅಂದ್ರೆ ಹಾಕ್ತಾರೆ, ಅಷ್ಟು ಸಟ್ಟಾಗಲ್ಲ ಅದು. ಇದು ಸ್ವಲ್ಪ ಲಾಸ್ಟಿಗೆ ಸಕ್ಕರೆನೇ ಹಾಕಬೇಕು, ಒಂದು 1/4 ಟೀ ಸ್ಪೂನಷ್ಟು ಸಕ್ಕರೆ. ಹಂಗೆ ಹಾಕಿದರೆ ಮಾತ್ರ ಅದು ಚೆನ್ನಾಗಿ ಬರ್ತೈತೆ ಆಲೂಗಡ್ಡೆ ಪಲ್ಯ. ನೋಡ್ರಿ, ಈ ರೀತಿ ಗಟ್ಟಿಯಾಗಿ ಮಾಡ್ಕೋಬೇಕು.
ನಾನು ಹೇಳಿದ ರೀತಿ ಮಾಡಿದ್ರೆ ತುಂಬ ಚೆನ್ನಾಗಾಗ್ತೈತಿ. ನೋಡಿರಿ, ಆಲೂಗಡ್ಡೆ ಗಟ್ಟಿ ಆಲೂಗಡ್ಡೆ ಪಲ್ಯ ರೆಡಿ ಆಯಿತು. ಹಾಗೆ ಮೆತ್ತಂದು ಟೊಮೆಟೊ ಹಣ್ಣಿನ ಪಲ್ಯ ಕೂಡ ರೆಡಿ ಆಯಿತು. ಈಗ ಚಪಾತಿ ಹಿಟ್ಟನ್ನು ಕಲಸಿ ಇಟ್ಟೇನಿ. ಚಪಾತಿನ ಬಿಸಿ ಬಿಸಿ ಚಪಾತಿನ ಉದ್ದಿ ಕೊಡೋದು ಅಷ್ಟೇ ಬಾಕಿ. ಸೌತೆಕಾಯಿ ಕೂಡ ಇದ್ದವು, ಸೌತೆಕಾಯಿನ ಹೆಚ್ಚಿಟ್ಟೆ. ನಮ್ಮ ಮನೇಲಿ ಸೌತೆಕಾಯಿ ಕ್ಯಾರೆಟ್ ಕಂಪಲ್ಸರಿ ರೊಟ್ಟಿ ಚಪಾತಿ ಮಾಡಿದಾಗ ನಾನು ಕಂಪಲ್ಸರಿ ಮಾಡೇ ಮಾಡ್ತೀನಿ. ಈಗ ನಾನು ಚಪಾತಿನ ಮಾಡಿ ಕೊಡ್ತಾ ಇದ್ದೀನಿ. ಬೆಳಗ್ಗೆ ಆಗಲಿ ರಾತ್ರಿ ಆಗಲಿ ಮಧ್ಯಾಹ್ನ ಊಟಕ್ಕಾಗಲಿ ನಾನು ಚಪಾತಿ ಮಾಡಿದರೆ ಬಿಸಿ ಬಿಸಿ ಚಪಾತಿನೇ ನಾನು ಮಾಡೋದು. ಮಾಡಿಟ್ಟು ತಿನ್ನೋ ಅಭ್ಯಾಸ ನಮಗೆ ಇಲ್ಲ. ಇದು ರೊಟ್ಟಿ ಹಾಗೆ ಅಲ್ಲ, ಬಿಸಿ ಚಪಾತಿ ಹಂಚಿಂದ ತಿಂದ್ರೇ ರುಚಿ ಆಗೋದು ಇದು. ಹಾಗಾಗಿ ನಾನು ಚಪಾತಿನ ಯಾವಾಗಲೂ ಬಿಸಿ ಬಿಸಿನೇ ಮಾಡ್ಕೊಂಡು ತಿಂತೀವಿ. ಮತ್ತು ಮಧ್ಯಾಹ್ನ ಹಿಟ್ಟು ಉಳಿದ್ರು ಅಷ್ಟೇ ಮಾಡಿಟ್ಟಿರ್ತೀನಿ. ಒಂದೊಂದು ಸಲ ಮಾಡೋದಿಲ್ಲ, ಹೆಚ್ಚಾಗಿ ಮಾಡೋದೇ ಇಲ್ಲ ನಾನು. ಆವಾಗಲೇ ಮಾಡ್ಕೊಂಡು ಬಿಸಿ ಮಾಡಿಕೊಂಡು ತಿಂತೇವೆ. ಯಾಕಂದರೆ ಚಪಾತಿದು ರುಚಿನೇ ಹಂಗದು, ಮಾಡಿಟ್ಟರೆ ಅದು ರುಚಿ ಬರೋದಿಲ್ಲ. ಹಾಗಾಗಿ ನಾನು ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ಯಾವಾಗ ಮಾಡಿದ್ರು ಹಂಚಿನಾಗಿನ ಚಪಾತಿ ಬಿಸಿ ಬಿಸಿ ಚಪಾತಿನೇ ನಾವು ಎಲ್ಲರೂ ನಮ್ಮ ಮನೇಲಿ ಇಷ್ಟಪಡ್ಕೊಂಡು ತಿನ್ನೋದು, ನಾ ಮಾಡೋದು ಹಾಗೆ. ಓಕೆ, ಚಪಾತಿ ಕೂಡ ಈಗ ಮಾಡ್ತಾಯಿದ್ದೀನಿ.
ಓಕೆ ನೋಡ್ರಿ, ಚಪಾತಿ ಮಾಡಿ ಎಲ್ಲ ಆದಮೇಲೆ ನಾನು ಕೂಡ ಎರಡು ಬಿಸಿ ಬಿಸಿ ಚಪಾತಿನ ತಿಂದೆ. ಟೊಮೆಟೊ ಹಣ್ಣಿನ ಪಲ್ಯನ ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು ತಿಂದೆ ಅಂತ ಹೇಳ್ತೀನಿ.
ಪೂಜೆ ಎಲ್ಲ ಆಯಿತು, ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿದೆ. 11:45 ಆಗೋಯ್ತು. ಈಗ ಮದ್ವೆಗೆ ಹೋಗೋಕೆ ರೆಡಿ ಆಗ್ಬೇಕು ನಾನು. ಎಕ್ಕಿಯು ಅಷ್ಟೇ ಇದ್ದು ನೋಡ್ರಿ ಇವತ್ತು ಪೂಜೆಗೆ. ಎಕ್ಕಿಯು ಅಷ್ಟು ಏರಿಸಿ ಪೂಜೆ ಮಾಡೇನಿ, ಅಷ್ಟು ಹರ್ಕೊಂಬಂದೈತಿ. ಹಲೋ, ಗುಡ್ ಆಫ್ಟರ್ನೂನ್ ಎಲ್ಲರಿಗೂ. ನೋಡಿರಿ, ಮದ್ವೆಗೆ ಹೋಗೋದಕ್ಕೆ ರೆಡಿ ಆಗಿದ್ದೀನಿ. ಪೂಜೆ ಎಲ್ಲ ಆಯಿತು ಅಂತ ಹೇಳಿದ್ನಲ್ಲ, ತೋರಿಸಿದೆ ಪೂಜೆನೇ. ನೋಡಿರಿ, ಸೀರೆ ಉಟ್ಕೊಂಡಿದ್ದೀನಿ, ಗುಲಾಬಿ ಪಿಂಕ್ ಕಲರ್ ಸ್ಯಾರಿ. ಇದು ಭಾಳ ದಿವಸ ಆಗಿತ್ತು ಉಟ್ಟಿದ್ದಿಲ್ಲ. ಇದು ನೋಡಿರಿ ಟೈಟ್ ಆಗೈತಿ, ಒಂದು ಹೊಲಿಗೆ ಬಿಚ್ಕೋಬೇಕಿತ್ತು. ಭಾಳ ದಿವಸ ಆಗಿತ್ತು ಈ ಸೀರೆನ ನಾನು ಉಟ್ಕೊಂಡಿದ್ದಿಲ್ಲ. ಉಟ್ಕೊಂಡು ಈಗ ರೆಡಿ ಆಗಿದ್ದೀನಿ, ಮದುವೆಗೆ ಹೋಗಿ ಬರ್ತೀನಿ. ಮದುವೆಗೆ ಹೋಗಿ ಬಂದು ಸಾಯಂಕಾಲ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಓಕೆ, ಬರೀಗ ಮದುವೆಗೆ ಹೋಗ್ಬಿಟ್ಟು ಬರೋಣ. ಈ ಜೋಳಿಕಾಯಿ ಸೂಸಕತ್ತೀನಿ ಈಗ ಕುತ್ಕೊಂಡು ಒಂದು ಸ್ವಲ್ಪ ವಾಕ್ ಮಾಡಿ ಬಂದಿಲ್ಲೇ ಹೊರಗೆ ಬಾಗಲ್ದಾಗ ಜೋಳಿಕಾಯಿ ಸೂಸಕತ್ತೀನಿ. ಇನ್ನೊಂದಿಷ್ಟು ಅದಾವು ಸೋಸ್ಬೇಕು, ಭಾಳ ಅದಾವು, ಅಷ್ಟು ಸೋಸಿಟ್ಬಿಡ್ತೀನಿ. ನಾಳೆ ಬೆಳಗ್ಗೆ ರೊಟ್ಟಿಗೆ ಬೇಕಲ್ಲ. ನೋಡಿರಿ, ಜೋಳಿಕಾಯಿ ಸೋಸವು ಆದವು. ಗಟ್ಟಿ ಗ್ಯಾಸಿನ ಕಟ್ಟಿ ಮೇಲೆ ಇಡ್ತಾನೆ, ಲೈಟ್ ಹಾಕ್ತಾನೆ ಮೊದಲು. ಮಧ್ಯಾಹ್ನ ತಿಕ್ಕಿಟ್ಟವು ಪಾತ್ರೆ ಹಿಂಗೆ ಅದಾವು. ಇವು ಈಗ ಸಂಜೆ ಟೀ ಕುಡ್ದವು ಮಾಡಿದೆವು.